ಶರಣ ಬಂಧುಗಳೇ, ಶರಣು ಶರಣಾರ್ಥಿ. ವರ್ತಮಾನ ಜಗತ್ತಿನಲ್ಲಿ ಮಾನವ ತನ್ನ ಜೀವನದಲ್ಲಿ ಯಾವ ರೀತಿ ಬದುಕ್ತಾ ಇದ್ದಾನೆ ಅಂದ್ರೆ, ಯಾವುದು ತನ್ನದಲ್ಲವೋ ಅದನ್ನು ಬಾರಿ ಬಾರಿಗೂ ತನ್ನದು ತನ್ನದು ಅನ್ಕೊಂಡು ಮಾನವ ಜೀವನವನ್ನ ನಡೆಸ್ತಾ ಇದ್ದಾನೆ. ಈ ರೀತಿ ನನ್ನದಲ್ಲದಂತಹ ವಸ್ತುವನ್ನ ಬಾರಿ ಬಾರಿಗೂ ನನ್ನದು ನನ್ನದು ಅನ್ಕೊಂಡಾಗ ನಮ್ಮ ಜೀವನದಲ್ಲಿ ನಾವು ಬಹಳಷ್ಟು ದುಃಖಿಗಳಾಗಬೇಕಾಗ್ತದೆ. ಅದಕ್ಕೋಸ್ಕರ ನಮ್ಮ ಜೀವನದಲ್ಲಿ ಈ ಸತ್ಯವನ್ನ ಅರ್ಥ ಮಾಡ್ಕೊಳ್ಬೇಕು. ಇಲ್ಲಿರುವಂಥದ್ದೆಲ್ಲ ಆ ಸದಾಶಿವನಾದ ಪರಮಾತ್ಮನದ್ದಾಗಿದೆ, ಇದ್ಯಾವುದೂ ನಮ್ಮದಲ್ಲ ಅನ್ನೋ ಸುಂದರ ಸಂದೇಶವನ್ನ ಶಿವಶರಣರಾದಂತಹ ಚನ್ನಬಸವಣ್ಣನವರು ತಮ್ಮ ವಚನದಲ್ಲಿ ನಮಗೆ ಈ ರೀತಿ ಹೇಳ್ತಾರೆ. ಗುಬ್ಬಿ ಹೆರರ ಮನೆಯ ತನ್ನ ಮನೆ ಎಂಬಂತೆ ದರೆ ದನ ವನಿತೆಯರು ಎನ್ನವರು ತನ್ನವರೆಂದು ಹೋರಿ ಹೋರಿ ಸಾಯುತ್ತದೆ ಜೀವ. ಸರ್ವಕರ್ತ್ರ ಕೂಡಲ ಚನ್ನ ಸಂಗಯ್ಯನನ್ನರಿಯದೆ. ಯಾವ ರೀತಿ ಇವತ್ತು ಗುಬ್ಬಿ ಯಾರದ್ದೋ ಮನೆಯಲ್ಲಿ ಒಂದು ಗೂಡನ್ನ ಕಟ್ಟಿ ಆ ಗೂಡನ್ನ ತನ್ನ ಗೂಡು, ಆ ಮನೆಯನ್ನ ತನ್ನ ಗೂಡು ಅಂತ ಅನ್ಕೊಳ್ತಾ ಇದೆಯೋ, ಆ ಮನೆಯೇ ತನ್ನ ಮನೆ ಅನ್ನೋ ಹಾಗೆ ಗುಬ್ಬಿ ಇನ್ನೊಬ್ಬರ ಮನೆಯಲ್ಲಿ ಬದುಕಲಿಕ್ಕೆ ಪ್ರಯತ್ನ ಪಡ್ತದೋ, ಯಾರೋ ಕಟ್ಟಿರುವಂತಹ ಮನೆಯಲ್ಲಿ ಹೋಗಿ ಒಂದು ಸಣ್ಣ ಗೂಡನ್ನ ಕಟ್ಟಿಕೊಂಡು ಅದನ್ನ ತನ್ನದು ಅಂತ ಹೇಗೆ ಗುಬ್ಬಿ ಹೇಳುತ್ತದೋ, ಇನ್ನೂ ಎಷ್ಟೋ ಗುಬ್ಬಿಗಳು ಯಾವುದೋ ಗುಬ್ಬಿ ಕಟ್ಟಿರುವಂತಹ ಗೂಡಿನಲ್ಲಿ ಹೋಗಿದ್ದು ಆ ಗೂಡನ್ನ ತನ್ನ ಗೂಡು ಅನ್ಕೊಂಡು ಅದರಲ್ಲಿ ಬದುಕಲಿಕ್ಕೆ ಹೇಗೆ ಪ್ರಯತ್ನ ಪಡ್ತದೋ, ಯಾವುದೋ ಪಕ್ಷಿಗಳ ಗೂಡನ್ನೇ ತನ್ನ ಗೂಡು ಅಂತ ಹೇಗೆ ಗುಬ್ಬಿ ಅನ್ಕೊಂಡು ಜೀವನವನ್ನ ನಡೆಸ್ತದೋ, ಹಾಗೆ ವರ್ತಮಾನ ಜಗತ್ತಿನ ಮಾನವ ಕೂಡ ಈ ಜಗತ್ತಿನಲ್ಲಿರುವಂತಹ ವಸ್ತುವನ್ನ ನನ್ನದು ನನ್ನದು ಅನ್ಕೊಳ್ತಾ ಇಲ್ಲಿ ಸಾಯ್ತಾ ಇದ್ದಾನೆ. ಯಾವುದನ್ನ ತನ್ನದು ಅನ್ಕೊಂಡು ಸಾಯ್ತಾ ಇದ್ದಾನೆ ಅಂದ್ರೆ ಇಲ್ಲಿ ಚನ್ನಬಸವಣ್ಣನವರು ಸುಂದರವಾಗಿ ಹೇಳ್ತಾ ಇದ್ದಾರೆ, ದರೆ ದನ ವನಿತೆಯರು. ಇಲ್ಲಿ ಯಾವ್ಯಾವ್ದು ನಂದು ಅಂದ್ರೆ ಇಲ್ಲಿರುವಂತಹ ದನ ನನ್ನದು, ಈ ಭೂಮಿ ನನ್ನದು, ಇಲ್ಲಿರುವಂತಹ ಸ್ತ್ರೀಯರು ನನ್ನವರು. ಈ ರೀತಿ ನನ್ನವರು ತನ್ನವರು ಅನ್ಕೊಂಡು ಸಾಯ್ತಾ ಇದ್ದಾರೆ ಮನುಷ್ಯರು ಅನ್ನೋ ಮಾತನ್ನ ಚನ್ನಬಸವಣ್ಣನವರು ಸುಂದರವಾಗಿ ತಮ್ಮ ವಚನದಲ್ಲಿ ಹೇಳ್ತಾ ಇದ್ದಾರೆ. ವರ್ತಮಾನ ಜಗತ್ತಿನಲ್ಲಿ ಮಾನವರ ಸ್ಥಿತಿಯನ್ನ ನೋಡಿದಾಗ ಪ್ರತಿಯೊಬ್ಬ ಮಾನವನ ಸ್ಥಿತಿಯು ಇದೇ ರೀತಿಯಾಗಿದೆ. ಯಾವುದು ನನ್ನದಲ್ಲವೋ ಅದನ್ನ ನನ್ನದು ನನ್ನದು ಅಂತಾನೆ ನಾವು ಬದುಕ್ತಾ ಇದ್ದೀವಿ. ಯಾವುದು ನನ್ನದಲ್ಲವೋ ಅದನ್ನ ನನ್ನದು ಅಂತ ತಿಳ್ಕೊಂಡಾಗ ಅಲ್ಲಿ ನಮ್ಮ ಜೀವನದಲ್ಲಿ ನಮಗೆ ದುಃಖ ಬಿಟ್ಟು ಬೇರೆ ಏನೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾವ ರೀತಿ ಒಂದು ಗುಬ್ಬಿ ಹಾರಿ ಹೋಗಿ ಬೇರೆಯವರ ಗೂಡನ್ನ ತನ್ನ ಗೂಡು ಅನ್ಕೊಂಡು ಅದರಲ್ಲಿ ಇರ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ, ಆ ಗೂಡಿನ ಹಕ್ಕಿಗಳು ಪುನಃ ಬಂದಾಗ ಅವು ಆ ಗುಬ್ಬಿಯನ್ನ ಅಲ್ಲಿರ್ಲಿಕ್ಕೆ ಬಿಡೋದಿಲ್ಲ, ಅಲ್ಲಿಂದ ಓಡಿಸಿ ಬಿಡುತ್ತದೆ. ಹಾಗೆ ಈ ಜಗತ್ತಿಗೆ ನಾವು ಅತಿಥಿಗಳು, ಇಲ್ಲಿ ಕೇವಲ ಗೆಸ್ಟ್ ಆಗಿ ನಾವು ಬಂದಿದ್ದೀವಿ ಅನ್ನುವಂತಹ ಸತ್ಯವನ್ನ ನಾವು ಮರೆತರೆ, ಇಲ್ಲಿರುವಂತಹ ಎಲ್ಲಾ ವಸ್ತುಗಳನ್ನ ನನ್ನದು ನನ್ನದು ಅಂತ ನಾವು ತಿಳ್ಕೊಂಡು ಜೀವನವನ್ನ ನಡೆಸ್ಲಿಕ್ಕೆ ಹೋದ್ರೆ ನಾವು ಕೂಡ ನಿರಂತರ ದುಃಖದ ಅನುಭವ ಮಾಡ್ಬೇಕಾಗ್ತದೆ. ನಿರಂತರ ನಮ್ಮ ಜೀವನದಲ್ಲಿ ನಾವು ಅಶಾಂತಿಯ ಅನುಭವವನ್ನ ಮಾಡ್ಬೇಕಾಗ್ತದೆ ಅನ್ನೋ ಸುಂದರ ಸಂದೇಶವನ್ನ ಚನ್ನ ಬಸವಣ್ಣನವರು ತಮ್ಮ ವಚನದ ಮೂಲಕ ನಮಗೆ ತಿಳಿಸ್ತಾ ಇದ್ದಾರೆ. ಹಾಗಿದ್ರೆ ನಮ್ಮ ಜೀವನದಲ್ಲಿ ನಾವು ನಮ್ಮದಲ್ಲದನ್ನ ನಮ್ಮದು ಅಂತ ಹೇಗೆ ತಿಳ್ಕೊಂಡು ಅದನ್ನ ನಂದು ಅಂತ ಯಾವ ರೀತಿ ಅನುಭವ ಮಾಡ್ತಿದ್ದೀವಿ ಅಂದ್ರೆ, ನಾವು ಯಾರದ್ದೋ ಮನೆಗೆ ಗೆಸ್ಟ್ ಆಗಿ ನಾಲ್ಕು ದಿನಕ್ಕೋಸ್ಕರ ಹೋಗಿರ್ತೀವಿ. ಅತಿಥಿಯಾಗಿ ಅನ್ಯರ ಮನೆಗೆ ಹೋದಂತಹ ನಾವು ಅವರ ಮನೆಯಲ್ಲಿರುವಂತಹ ಎಲ್ಲಾ ವಸ್ತುಗಳನ್ನು ಅಲ್ಲಿ ಬಳಸ್ತೀವಿ. ಅವರ ಮನೆಯಲ್ಲಿರುವ ಪ್ರತಿಯೊಂದು ವಸ್ತುವನ್ನ ಬಳಸ್ಬೇಕಾದ್ರೆ ಪ್ರತಿ ಕ್ಷಣ ನನಗೆ ನೆನಪಿರ್ಬೇಕು, ಇದು ನನ್ನದಲ್ಲ, ಈ ಮನೆಗೆ ನಾನು ಕೇವಲ ಅತಿಥಿ, ಅವರ ವಸ್ತುವನ್ನ ನಾನು ಬಳಸ್ತಾ ಇದ್ದೀನಿ, ಅವರ ವಸ್ತುವನ್ನ ನಾನು ಬಳಸ್ತಿದ್ದೀನಿ ಅನ್ನೋದು ನನಗೆ ನೆನಪಿರ್ಬೇಕು. ಆದರೆ ಕೆಲವೊಮ್ಮೆ ನನ್ನ ಜೀವನದಲ್ಲಿ ಏನಾಗ್ತದೆ ಅಂದ್ರೆ, ಆ ಅನ್ಯರ ವಸ್ತುವನ್ನ ಬಳಸ್ತಾ ಬಳಸ್ತಾ ಅದು ನನ್ನದು ಅನ್ನುವಷ್ಟು ಆ ವಸ್ತುವಿನ ಮೇಲೆ ನಮಗೆ ವ್ಯಾಮೋಹ ಬಂದ್ಬಿಡ್ತದೆ. ಯಾವಾಗ ಆ ವಸ್ತುವಿನ ಮೇಲೆ ವ್ಯಾಮೋಹ ಬರ್ತದೋ ಆಗ ನಮ್ಮದಲ್ಲದೇ ಇರುವಂತಹ ವಸ್ತುವನ್ನ ನಮ್ಮದನ್ನಾಗಿ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತೀವಿ. ಯಾವಾಗ ನಮ್ಮದಲ್ಲದನ್ನ ನಮ್ಮದನ್ನಾಗಿ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತೀವೋ ಅದಕ್ಕೆ ನಿಜವಾದ ಓನರ್ ಯಾರಾಗಿರ್ತಾರೋ ಅವರು ಆ ವಸ್ತುವನ್ನ ನಮಗೆ ಕೊಡ್ಲಿಕ್ಕೆ ರೆಡಿ ಆಗೋದಿಲ್ಲ. ಈಗ ಒಬ್ಬ ವ್ಯಕ್ತಿ ಅನ್ಯರ ಮನೆಗೆ ಅತಿಥಿಯಾಗಿ ಹೋಗಿ ಆ ಮನೆಯಲ್ಲಿರುವಂತಹ ವಸ್ತುಗಳನ್ನ ನೋಡಿ ಪ್ರಭಾವಿತನಾಗಿ ಈ ಮನೆಯೇ ನನ್ನದಾಗಬೇಕು, ಇಲ್ಲಿರುವಂತಹ ವಸ್ತುಗಳು ನಂದಾಗಬೇಕು ಅನ್ಕೊಂಡು ಅಲ್ಲಿರುವಂತಹ ಪ್ರತಿಯೊಂದು ವಸ್ತುವಿನ ಮೇಲೆ ತನ್ನ ಅಧಿಕಾರವನ್ನ ನಡೆಸ್ಲಿಕ್ಕೆ ಹೋದ್ರೆ ಆ ಮನೆಯಲ್ಲಿರುವಂತವರಿಗೆ ಇದು ನನ್ನ ಮನೆ, ನಾನಿಲ್ಲಿಗೆ ಅತಿಥಿ ಅಲ್ಲ, ನಾನೇ ಓನರ್ ಅಂತ ಹೇಳಿ ಅವ್ರ ಜೊತೆಗೆ ಜಗಳ ಆಡ್ಲಿಕ್ಕೆ ಹೋದ್ರೆ ಆ ಮನೆಯವರು ಅತಿಥಿಯಾಗಿ ಬಂದಾಗ ಹೇಗೆ ಸ್ವಾಗತ ಮಾಡಿದ್ರು, ಎಷ್ಟು ಖುಷಿಯಿಂದ ಅವರನ್ನ ನೋಡ್ಕೊಂಡಿದ್ರು, ಅದೇ ನಾವು ನನ್ನದು ಅನ್ಕೊಂಡು ಅವ್ರ ಜೊತೆಗೆ ಹೊಡೆದಾಡ್ಲಿಕ್ಕೆ ಹೋದ್ರೆ ಅದೇ ಮನೆಯಲ್ಲಿರುವಂತಹ ವ್ಯಕ್ತಿಗಳು ನಮ್ಮನ್ನ ಆ ಮನೆಯಿಂದ ಹೊರಗಡೆ ಹಾಕ್ಲಿಕ್ಕೆ ಬಹಳ ಹೊತ್ತು ತೆಗೆದುಕೊಳ್ಳೋದೇ ಇಲ್ಲ. ಹಾಗೆ ಈ ಜಗತ್ತಿಗೂ ನಾವು ಅತಿಥಿಗಳಾಗಿ ಬಂದಿದ್ದೇವೆ. ಈ ಜಗತ್ತಿನಲ್ಲಿ ಏನೆಲ್ಲ ವಸ್ತುಗಳಿದೆಯೋ ಅದ್ಯಾವುದನ್ನೂ ನಾವು ನಿರ್ಮಾಣ ಮಾಡಿಲ್ಲ. ಇಲ್ಲಿರುವಂತಹ ಭೂಮಿಯನ್ನ ನಾವು ನಿರ್ಮಾಣ ಮಾಡಿಲ್ಲ, ಇಲ್ಲಿರುವಂತಹ ದನವನ್ನ ನಾವು ನಿರ್ಮಾಣ ಮಾಡಿಲ್ಲ, ಇಲ್ಲಿರುವಂತಹ ಸ್ತ್ರೀಯರನ್ನ ನಾವು ನಿರ್ಮಾಣ ಮಾಡಿಲ್ಲ.
ನಾವು ಇಲ್ಲಿಗೆ ಗೆಸ್ಟ್ ಆಗಿ ಬಂದ ನಂತರ, ಅತಿಥಿಯಾಗಿ ಬಂದ ನಂತರ ಈ ಭೂಮಿಯನ್ನು ನಾವು ಉಪಯೋಗ ಮಾಡ್ಕೊಳ್ತಾ ಇದ್ದೀವಿ, ಇಲ್ಲಿರುವಂತಹ ಧನವನ್ನ ಉಪಯೋಗ ಮಾಡ್ತಾ ಇದ್ದೀವಿ, ಇಲ್ಲಿರುವಂತಹ ಸ್ತ್ರೀಯರನ್ನ ನಮ್ಮ ಸಂಬಂಧಿಗಳು ಅಂತ ತಿಳ್ಕೊಂಡಿದ್ದೀವಿ. ಆದರೆ ವಾಸ್ತವದಲ್ಲಿ ನೋಡಿದಾಗ ನಮಗೆ ಇದೆಲ್ಲ ಪರ್ಮನೆಂಟ್ ಆಗಿ ಸಿಕ್ಕಿರೋದಲ್ಲ, ಇದ್ಯಾವುದೂ ನನ್ನ ಜೀವನದಲ್ಲಿ ಶಾಶ್ವತ ಅಲ್ಲ. ಈ ಧನವೂ ನನಗೆ ಈ ಜಗತ್ತಿನಲ್ಲಿ ಸಿಕ್ಕಿರುವಂಥದ್ದು, ಈ ಭೂಮಿ ಕೂಡ ನನಗೆ ಈ ಜಗತ್ತಿನಲ್ಲಿ ಸಿಕ್ಕಿರುವಂಥದ್ದು. ನಾನೇ ಈ ಜಗತ್ತಿಗೆ ನಾಲ್ಕು ದಿನದ ಅತಿಥಿ. ಯಾವಾಗ ನನ್ನ ಕಾರ್ಯ ಮುಗೀತದೋ, ಈ ಸೃಷ್ಟಿಯಲ್ಲಿ ನನ್ನ ಪಾತ್ರ ಮುಗೀತದೋ, ಆಗ ನನ್ನ ಶರೀರವನ್ನೂ ಕೂಡ ನಾನು ಇಲ್ಲೇ ಬಿಟ್ಟು ಹೇಗೆ ಆತ್ಮ ಜ್ಯೋತಿಯಾಗಿ ಈ ಸೃಷ್ಟಿಗೆ ಬಂದಿದ್ನೋ ಹಾಗೆ ಆತ್ಮ ಜ್ಯೋತಿಯಾಗಿ ಪುನಃ ನಾನು ವಾಪಸ್ ಹೋಗ್ತೀನಿ ಅಂದಮೇಲೆ ಇಲ್ಲಿರುವಂತಹ ಭೂಮಿಯನ್ನೂ ನಾನು ತೆಗೆದುಕೊಂಡು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ಧನವನ್ನೂ ತೆಗೆದುಕೊಂಡು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ಇಲ್ಲಿರುವಂತಹ ಸ್ತ್ರೀಯರೂ ನನ್ನ ಜೊತೆಗೆ ಬರೋದಿಲ್ಲ. ಆದರೆ ಎಲ್ಲದಕ್ಕೂ ಮಾಲೀಕ ಯಾರು ಅಂದ್ರೆ ಸರ್ವಕರ್ತೃ ಆದಂತಹ ಕೂಡಲ ಚೆನ್ನಸಂಗಯ್ಯ, ಆ ಸದಾಶಿವ ಇಲ್ಲಿರುವಂತಹ ಎಲ್ಲಾ ವಸ್ತುಗಳಿಗೂ ಮಾಲೀಕ. ಯಾಕೆಂದ್ರೆ ಸೃಷ್ಟಿಯ ರಚಯಿತ ಪರಮಾತ್ಮ ಆಗಿದ್ದಾರೆ. ಸೃಷ್ಟಿಯ ರಚಯಿತ ಪರಮಾತ್ಮ ಜಗದೀಶ್ವರ, ಸರ್ವೇಶ್ವರ, ವಿಶ್ವೇಶ್ವರ ಪರಮಾತ್ಮ ಆಗಿದ್ದಾರೆ. ಆ ಸದಾಶಿವ ಈ ಇಡೀ ವಿಶ್ವದಲ್ಲಿರುವಂತಹ ಎಲ್ಲಾ ವಸ್ತುವಿಗೂ ಮಾಲೀಕ. ಸೃಷ್ಟಿಕರ್ತನಾದ ಪರಮಾತ್ಮ ಈ ಭೂಮಿಗೆ ಮಾಲೀಕ. ಆ ಸೃಷ್ಟಿಕರ್ತನಾದ ಪರಮಾತ್ಮ ಈ ಭೂಮಿಯಲ್ಲಿರುವಂತಹ ಧನಕ್ಕೆ ಮಾಲೀಕ. ಆ ಪರಮಾತ್ಮ ಇಲ್ಲಿರುವಂತಹ ಸರ್ವ ವನಿತೆಯರಿಗೆ ಮಾಲೀಕ. ಅಂದ್ರೆ ಎಲ್ಲಾ ಆತ್ಮರಿಗೂ ಅವನು ಮಾಲೀಕನೇ ಹೊರತು ನಾವು ಇಲ್ಲಿ ಯಾರ ಮೇಲೂ ಮಾಲೀಕರಲ್ಲ, ನಾವು ಕೇವಲ ಅತಿಥಿಗಳು ಅನ್ನೋ ಸತ್ಯ ಸಂದೇಶವನ್ನ ಚನ್ನ ಬಸವಣ್ಣನವರು ತಮ್ಮ ವಚನದ ಮೂಲಕ ನಮಗೆ ತಿಳಿಸ್ತಾ ಇದ್ದಾರೆ. ಆದ್ರೆ ಯಾವುದು ನನ್ನದಲ್ವೋ ಅದನ್ನ ನನ್ನದು ನನ್ನದು ಅನ್ಕೊಂಡು ಇವತ್ತು ವ್ಯಕ್ತಿ ಸಾಯ್ತಾ ಇದ್ದಾನೆ. ವಾಸ್ತವದಲ್ಲಿ ನೋಡಿದ್ರೆ ಎಲ್ಲಾ ಸದಾಶಿವನದ್ದಾಗಿದೆ ಅನ್ನೋ ಸಂದೇಶವನ್ನ ಅವರು ತಮ್ಮ ವಚನದ ಮೂಲಕ ನಮಗೆ ನೀಡ್ತಾ ಇದ್ದಾರೆ. ಇವತ್ತು ವರ್ತಮಾನ ಜಗತ್ತಿನಲ್ಲಿ ಮಾನವ ನಿರಂತರ ಏನೆಲ್ಲ ಚಿಂತೆಯನ್ನ ಮಾಡ್ತಾ ಇದ್ದಾನೆ, ನಿರಂತರ ಎಷ್ಟೆಲ್ಲಾ ದುಃಖವನ್ನ ಜೀವನದಲ್ಲಿ ಅನುಭವ ಮಾಡ್ತಾ ಇದ್ದಾನೆ. ಆ ದುಃಖಕ್ಕೆ, ಆ ಚಿಂತೆಗೆ ಕಾರಣ ಏನು ಅಂದ್ರೆ ಯಾವುದು ನನ್ನದಲ್ಲವೋ ಅದನ್ನ ನನ್ನದು ಅನ್ಕೊಂಡು ನಾನು ಅನುಭವ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಯಾವುದು ನನ್ನದಲ್ಲವೋ ಅದನ್ನ ನನ್ನದು ಅನ್ಕೊಂಡಾಗ ನನ್ನ ಜೀವನದಲ್ಲಿ ನನಗೆ ಸಿಗೋದು ದುಃಖ ಮಾತ್ರ. ಆದ್ರೆ ಯಾವುದು ನನ್ನದಲ್ಲವೋ ಅದಕ್ಕೋಸ್ಕರ ಇವತ್ತು ವ್ಯಕ್ತಿ ಸಾಯ್ತಾ ಇದ್ದಾನೆ ಅನ್ನೋ ಮಾತನ್ನ ಚನ್ನ ಬಸವಣ್ಣನವರು ತಮ್ಮ ವಚನದಲ್ಲಿ ಈ ರೀತಿ ಹೇಳ್ತಾರೆ. ಗುಬ್ಬಿ ಹೆರರ ಮನೆಯ ತನ್ನ ಮನೆ ಎಂಬಂತೆ ದರೆ ದನ ವನಿತೆಯರು ಎನ್ನವರು ತನ್ನವರೆಂದು ಹೋರಿ ಹೋರಿ ಸಾಯುತ್ತದೆ ಜೀವ.
ಸರ್ವಕರ್ತ್ರ ಕೂಡಲ ಚೆನ್ನ ಸಂಗಯ್ಯನನ್ನರಿಯದೆ, ಆ ಸದಾಶಿವನನ್ನ ಅರ್ಥ ಮಾಡ್ಕೊಳ್ಳದೆ, ಅವನೇ ಸರ್ವಕರ್ತೃ, ಎಲ್ಲದಕ್ಕೂ ಅವನೇ ಮಾಲೀಕ ಅನ್ನೋದನ್ನ ಸತ್ಯವನ್ನ ತಿಳ್ಕೊಳ್ಳಿಕ್ಕಾಗದೆ ಈ ಜಗತ್ತಿನಲ್ಲಿರುವಂತಹ ಎಲ್ಲಾ ವಸ್ತುವನ್ನ ನನ್ನದು ನನ್ನದು ಅನ್ಕೊಂಡು ಜನ ಸಾಯ್ತಾ ಇದ್ದಾರೆ. ಯಾವುದನ್ನ ನನ್ನದು ನನ್ನದು ಅನ್ಕೊಂಡು ನಾವು ಸಾಯ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀವೋ, ಒಂದು ದಿನ ಅದನ್ನೆಲ್ಲಾ ನಾವು ಇಲ್ಲೇ ಬಿಟ್ಟು ಹೋಗಬೇಕಾಗ್ತದೆ. ಇವತ್ತು ಜಗತ್ತಿನಲ್ಲಿ ಯಾವುದು ನನ್ನದಲ್ವೋ ಅದನ್ನ ನನ್ನದನ್ನಾಗಿ ಮಾಡ್ಕೊಳ್ಳಿಕ್ಕೋಸ್ಕರ ಮಾನವ ಬಹಳಷ್ಟು ಪಾಪ ಕರ್ಮವನ್ನ ಮಾಡ್ತಾ ಇದ್ದಾನೆ. ಒಬ್ಬ ವ್ಯಕ್ತಿ ಇನ್ನೊಬ್ಬರನ್ನ ಸಾಯಿಸ್ಲಿಕ್ಕೂ ರೆಡಿ ಆಗ್ತಾ ಇದ್ದಾನೆ. ಯಾವುದೋ ಒಂದು ಧನ ಸಂಪತ್ತಿಗೋಸ್ಕರ ತಾನು ಸಾಯ್ಲಿಕ್ಕೂ ಕೂಡ ರೆಡಿ ಆಗ್ತಾ ಇದ್ದಾನೆ. ಅಂದ್ರೆ ಇವತ್ತು ಯಾವ ರೀತಿ ವ್ಯಕ್ತಿ ಧನದ ಹಿಂದೆ ಸಾಯ್ತಾ ಇದ್ದಾನೆ, ದರೆಯ ಹಿಂದೆ ಸಾಯ್ತಾ ಇದ್ದಾನೆ, ವನಿತೆಯರ ಹಿಂದೆ ಸಾಯ್ತಾ ಇದ್ದಾನೆ ಅನ್ನೋದನ್ನ ನಾವು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಟ್ರೆ, ವ್ಯಕ್ತಿ ತನ್ನ ಜೀವನದಲ್ಲಿ ಧನ ಒಂದಿದ್ರೆ ಸಾಕು, ಅದೇ ನನಗೆ ಸರ್ವಸ್ವ ಅಂತ ತಿಳ್ಕೊಂಡಿದ್ದಾನೆ. ಭೂಮಿ ಒಂದು ಸಿಕ್ಕರೆ ಸಾಕು, ಅದೇ ನನಗೆ ಸರ್ವಸ್ವ. ಸ್ತ್ರೀ ಸಿಕ್ಕರೆ ಸಾಕು, ಅದೇ ನನಗೆ ಸರ್ವಸ್ವ. ಈ ರೀತಿ ಯಾವುದು ತನ್ನದಲ್ಲವೋ ಅದನ್ನ ತನ್ನ ಸರ್ವಸ್ವ ಅಂತ ತಿಳ್ಕೊಂಡಾಗ ಅದನ್ನ ಪಡ್ಕೊಳ್ಳಿಕ್ಕೋಸ್ಕರ ಹಗಲೂ ರಾತ್ರಿ ನಾವು ಜೀವನವನ್ನ ನಡೆಸ್ಲಿಕ್ಕೆ ಹೋಗ್ತೀವಿ. ಹಗಲೂ ರಾತ್ರಿ ಅದನ್ನ ಪಡ್ಕೊಳ್ಳಿಕ್ಕೆ ಹೊಡೆದಾಡ್ತಾ ಹೊಡೆದಾಡ್ತಾ, ನನ್ನದಾಗಿದ್ರೆ ಅದು ನನಗೆ ಪರ್ಮನೆಂಟ್ ಆಗಿ ಸಿಕ್ತಿತ್ತು, ಅದು ನನ್ನದಲ್ಲವೇ ಅಲ್ಲ ಅಂದಮೇಲೆ ನಾನು ಎಷ್ಟೇ ಪ್ರಯತ್ನ ಪಟ್ಟರು ಅದು ನನಗೆ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಒಬ್ಬ ಅಂಗಡಿಯಲ್ಲಿ ಕೆಲಸ ಮಾಡುವಂತಹ ವ್ಯಕ್ತಿ ಆ ಅಂಗಡಿಯ ಮಾಲೀಕನ ಬಳಿ ಏನೆಲ್ಲ ವಸ್ತು ಇದೆ, ಎಷ್ಟೆಲ್ಲ ಧನ ಇದೆ, ಎಷ್ಟೆಲ್ಲ ಆಸ್ತಿ ಇದೆ, ಅದೆಲ್ಲ ನನ್ನದೇ ಅಂತ ಏನಾದ್ರೂ ಮಾಲೀಕನಿಗೆ ಹೇಳಿದ್ರೆ ಆ ಅಂಗಡಿಯ ಮಾಲೀಕ ಆ ಕೆಲಸದವನನ್ನ ಸುಮ್ಮನೆ ಬಿಡೋದಿಲ್ಲ. ಕೆಲವೊಮ್ಮೆ ಈ ರೀತಿ ಕೂಡ ಆಗ್ತದೆ ಜಗತ್ತಿನಲ್ಲಿ. ಯಾರು ಅಂಗಡಿಯಲ್ಲಿ ಕೆಲಸ ಮಾಡ್ಲಿಕ್ಕಿರ್ತಾರೋ ಅವರು ಆ ಮಾಲೀಕನಿಗೆ ಹೇಳ್ತಾರೆ, ಇದ್ಯಾವುದೂ ನಿನ್ನದಲ್ಲ, ಎಲ್ಲ ನಂದೇ, ನಾನೇ ಇಲ್ಲಿಗೆ ಮಾಲೀಕ, ಯಾಕಂದ್ರೆ ಇಲ್ಲಿ ನಾನೇ ಕೆಲಸ ಮಾಡ್ತಿದ್ದೀನಿ ಅಂತ. ಯಾವಾಗ ಅವನು ತನ್ನನ್ನ ತಾನು ಸೇವಕ ಅಂತ ತಿಳ್ಕೊಳ್ಳೋ ಬದಲು ಮಾಲೀಕ ಅಂತ ಹೇಳಿ ತಿಳ್ಕೊಳ್ಳಿಕ್ ಹೋಗ್ತಾನೋ, ಆಗ ಅವನ ಜೀವನದಲ್ಲಿ ಅವನು ತಾನು ಮಾಡ್ತಾ ಇದ್ದ ಕೆಲಸವನ್ನೂ ಕೂಡ ಕಳ್ಕೋಬೇಕಾಗ್ತದೆ ಅಂಗಡಿಯ ಸೇವಕ. ಹಾಗೆ ವರ್ತಮಾನ ಜಗತ್ತಿನಲ್ಲಿ ಎಲ್ಲವೂ ಯಾರದ್ದು ಎಂದರೆ ಈ ಸೃಷ್ಟಿಯ ಮಾಲೀಕನಾದಂತಹ ಪರಮಾತ್ಮನದ್ದು. ಸರ್ವಕರ್ತೃ ಆದಂತಹ ಆ ಸದಾಶಿವನ ವಸ್ತುವನ್ನ ನಾವು ಬಳಸ್ತಾ ಇದ್ದೀವಿ. ಆದರೆ ಇದೆಲ್ಲ ಮಾಲೀಕನದ್ದು ಅನ್ನೋದು ನಮಗೆ ಗೊತ್ತಿದ್ರೂ ಕೂಡ ಕೆಲವೊಮ್ಮೆ ನಾವೇನ್ ಮಾಡ್ಬಿಡ್ತೀವಿ ಅಂದ್ರೆ ಆ ಮಾಲೀಕನನ್ನೇ ಮರ್ತು ಬಿಡ್ತೀವಿ. ಆ ಮಾಲೀಕನನ್ನ ಮರೆತು ಇಲ್ಲಿರುವಂತಹ ಧನ ನನ್ನದು, ಇಲ್ಲಿರುವಂತಹ ದರೆ ನನ್ನದು, ಇಲ್ಲಿರುವಂತಹ ಸ್ತ್ರೀಯರು ನನ್ನವರು ಅನ್ಕೊಂಡು ಆ ಸ್ತ್ರೀಯರನ್ನ ಪಡ್ಕೊಳ್ಳಿಕ್ಕೆ ಎಷ್ಟೋ ಪ್ರಯತ್ನ ಪಡ್ತೀವಿ, ಆ ಧನವನ್ನ ಪಡ್ಕೊಳ್ಳಿಕ್ಕೆ ಎಷ್ಟೋ ಪ್ರಯತ್ನ ಪಡ್ತೀವಿ. ಆದರೆ ಯಾವುದು ನನ್ನದಲ್ಲವೋ ಅದನ್ನ ನನ್ನದು ಅಂತ ಅನ್ಕೊಂಡಾಗ ಅಲ್ಲಿ ನಮಗೆ ಸಿಗೋದೇನು ಅಂದ್ರೆ ದುಃಖ ಮಾತ್ರ.
ಒಂದು ವೇಳೆ ಅದು ನನ್ನದಾಗಿದ್ರೆ ನಾನು ಪರಿಶ್ರಮ ಪಡದೇ ಇದ್ರೂ ಅದು ನನ್ನ ಬಳಿ ಬರ್ತಾ ಇತ್ತು. ಅದು ನನ್ನದಲ್ಲವೇ ಅಲ್ಲ ಅಂದ ಮೇಲೆ ನಾನು ಎಷ್ಟೇ ಪ್ರಯತ್ನ ಪಟ್ಟರೂ ಅದು ನನ್ನದಾಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ನಾನು ಆತ್ಮ ಜ್ಯೋತಿ ಈ ಶರೀರದಲ್ಲಿರೋವರಿಗೆ ಮಾತ್ರ ವಸ್ತುಗಳನ್ನ ಬಳಸಬಹುದು. ಹೇಗೆ ಒಬ್ಬ ಗೆಸ್ಟ್ ಗೆಸ್ಟ್ ಆಗಿ ಇನ್ನೊಬ್ರು ಮನೆಯಲ್ಲಿ ಇರೋವರಿಗೆ ಮಾತ್ರ ಅವ್ರ ಮನೆಯ ಸಾಮಗ್ರಿಯನ್ನ ಬಳಸಬಹುದು, ಆದ್ರೆ ಆ ಮನೆಯಲ್ಲಿರೋ ಎಲ್ಲಾ ಸಾಮಗ್ರಿಗಳು ಅವಂದಾಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ನಮ್ಮ ಜೀವನದಲ್ಲಿ ಈ ಜಗತ್ತಿಗೆ ನಾವು ಅತಿಥಿಯಾಗಿ ಬಂದಿದ್ದೀವಿ ಅಂದ್ಮೇಲೆ ಈ ಜಗತ್ತಿನಲ್ಲಿರುವ ಸರ್ವ ವಸ್ತುಗಳನ್ನು ನಾವು ಬಳಸಬಹುದಷ್ಟೇ. ಆದ್ರೆ ಈ ಜಗತ್ತಿನ ಸರ್ವ ವಸ್ತು ನನ್ನದಾಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಈ ಜಗತ್ತಿನ ಮಾಲೀಕ ಆ ಸದಾಶಿವ ಆಗಿದ್ದಾರೆ. ಇಲ್ಲಿರುವಂತಹ ಸರ್ವ ವಸ್ತುವೂ ಸದಾಶಿವನದ್ದೇ ಆಗಿದೆ. ಅದನ್ನ ಅವರದ್ದು ಅಂತ ತಿಳ್ಕೊಂಡು ಬಳಸಿದಾಗ ಇಲ್ಲಿ ಬಳಸ್ತಾ ಇರೋ ಪ್ರತಿಯೊಂದು ವಸ್ತುವು ಸದಾಶಿವ ನನಗೆ ಕೊಟ್ಟಿರುವಂತಹ ಉಡುಗೊರೆ, ಆ ಪರಮಾತ್ಮ ನನಗೆ ನೀಡಿರುವಂತಹ ಕೊಡುಗೆ ಅಂತ ತಿಳ್ಕೊಂಡು ಬಳಸಿದ್ರೆ ನಮ್ಮ ಜೀವನದಲ್ಲಿ ಖುಷಿಯೇ ಖುಷಿ, ಆನಂದವೇ ಆನಂದ, ತೃಪ್ತಿಯೇ ತೃಪ್ತಿ, ಶಾಂತಿಯೇ ಶಾಂತಿ. ಒಂದು ವೇಳೆ ಇಲ್ಲಿರುವಂತಹ ವಸ್ತುವನ್ನ ಬಳಸುವಂತಹ ಸಂದರ್ಭದಲ್ಲಿ ಇದ್ಯಾವುದೂ ಪರಮಾತ್ಮನದ್ದಲ್ಲ, ಎಲ್ಲಾ ನಾನೇ ಸಂಪಾದನೆ ಮಾಡಿದ್ದು ಅನ್ಕೊಂಡು ನನ್ನದಲ್ಲದೆ ಇರೋದನ್ನ ನನ್ನದು ಅನ್ಕೊಂಡ್ರೆ ಜೀವನದಲ್ಲಿ ಪ್ರತಿ ಕ್ಷಣ ಚಿಂತೆಯನ್ನ ಮಾಡ್ತಾನೆ ಬದುಕಬೇಕಾಗ್ತದೆ, ದುಃಖಿಗಳಾಗಿ ಜೀವನವನ್ನ ಕಳಿಬೇಕಾಗ್ತದೆ ಅನ್ನೋ ಸುಂದರ ಸಂದೇಶವನ್ನ ಚನ್ನಬಸವಣ್ಣನವರು ತಮ್ಮ ವಚನದ ಮೂಲಕ ನಮಗೆ ನೀಡ್ತಾ ಇದ್ದಾರೆ. ವಾಸ್ತವದಲ್ಲಿ ನಾವು ಈ ಸತ್ಯವನ್ನ ಅರ್ಥ ಮಾಡ್ಕೊಳ್ಬೇಕು. ಇಡೀ ಸೃಷ್ಟಿಗೆ ಸೃಷ್ಟಿಕರ್ತನಾದಂತಹ ಪರಮಾತ್ಮ ಒಬ್ಬನೇ ಸದಾಶಿವ. ಯಾವಾಗ ಸೃಷ್ಟಿಕರ್ತ ಪರಮಾತ್ಮ ಒಬ್ಬರೇ ಆಗಿದ್ದಾರೋ ಈ ಸೃಷ್ಟಿಗೆ ಮಾಲೀಕ ಪರಮಾತ್ಮ. ಈ ಪಂಚತತ್ವದ ಸೃಷ್ಟಿ ಏನಿದೆ, ಇಲ್ಲಿರುವಂತಹ ನೆಲ, ಜಲ, ಅನಿಲ, ಆಕಾಶ, ಪ್ರಕಾಶ, ಈ ಪಂಚತತ್ವದ ಪ್ರಕೃತಿಯಲ್ಲಿ ಸಿಗುವಂತಹ ಪ್ರತಿಯೊಂದು ವಸ್ತು, ಅಂದ್ರೆ ಇಲ್ಲಿರುವಂತಹ ಧನ ಇರಬಹುದು, ಸಂಪತ್ತಿರಬಹುದು, ಚಿನ್ನ ಇರಬಹುದು, ವಜ್ರ ಇರಬಹುದು, ಏನೆಲ್ಲ ಈ ಪ್ರಕೃತಿಯಲ್ಲಿ ಸಿಗ್ತಾ ಇದೆಯೋ ಪ್ರಕೃತಿಯ ರಚಯಿತ ಸದಾಶಿವನಾಗಿರೋ ಕಾರಣ ಪ್ರಕೃತಿಯ ಸರ್ವ ವಸ್ತುಗಳಿಗೂ ಕೂಡ ಅವನೇ ಮಾಲೀಕ ಆಗಿದ್ದಾನೆ. ಈ ಪಂಚತತ್ವದ ಪ್ರಕೃತಿಯ ಸರ್ವ ವಸ್ತುಗಳಿಗೂ ಪರಮಾತ್ಮ ಶಿವ ಮಾಲೀಕ ಅಂದ ಮೇಲೆ ನಾವು ಆ ವಸ್ತುವನ್ನ ನನ್ನದು ಅಂತ ತಿಳ್ಕೊಳ್ಳಿಕ್ಕೆ ಹೇಗೆ ಸಾಧ್ಯ? ಅದನ್ನ ನಮ್ಮದು ಅಂತ ತಿಳ್ಕೊಳ್ಳಿಕ್ಕೆ ನಾವು ಆ ವಸ್ತುವನ್ನ ಜೊತೆಗೆ ತೆಗೆದುಕೊಂಡು ಬಂದೇ ಇಲ್ಲ. ಆ ವಸ್ತುವನ್ನ ನನ್ನದು ಅಂತ ತಿಳ್ಕೊಳ್ಳಿಕ್ಕೆ ಆ ವಸ್ತುವನ್ನ ನಾನು ನಿರ್ಮಾಣ ಮಾಡ್ಲೇ ಇಲ್ಲ. ಇಲ್ಲಿರುವಂತಹ ಭೂಮಿಯನ್ನ ನಾನ್ ನಿರ್ಮಾಣ ಮಾಡಿಲ್ಲ. ಭೂಮಿ ಪರಮಾತ್ಮನ ರಚನೆ. ಆ ಭೂಮಿಯನ್ನ ನಾನು ಬಳಸ್ತಾ ಇದ್ದೀನಷ್ಟೇ. ಆ ವಸ್ತುವನ್ನ ಬಳಸ್ತಾ ಬಳಸ್ತಾ, ಧರೆಯನ್ನ ಬಳಸ್ತಾ ಬಳಸ್ತಾ ಆ ಭೂಮಿಯನ್ನ ನನ್ನದು ಅಂತ ತಿಳ್ಕೊಳ್ಳೋ ಮೂರ್ಖತನವನ್ನ ನಾನು ಮಾಡ್ತಾ ಇದ್ದೀನಿ. ವಾಸ್ತವದಲ್ಲಿ ಭೂಮಿ ನನ್ನದಲ್ಲ.
ಇಲ್ಲಿರುವಂತಹ ದನವನ್ನ ನಾನು ಬಳಸ್ತಾ ಇದ್ದೀನಷ್ಟೇ, ದನವನ್ನ ನಾನೇನು ನಿರ್ಮಾಣ ಮಾಡಿಲ್ಲ. ಇಲ್ಲಿರುವಂತಹ ದನಕ್ಕೂ ಕೂಡ ಮಾಲೀಕ ಸದಾಶಿವನೇ ಆಗಿದ್ದಾರೆ. ಹಾಗೆ ಜಗತ್ತಿನಲ್ಲಿರುವಂತಹ ಸರ್ವ ವಸ್ತುಗಳಿಗೂ ಮಾಲೀಕ ಸದಾಶಿವ ಆಗಿದ್ದಾರೆ. ಇಲ್ಲಿರುವ ಯಾವ ವಸ್ತುವಿಗೂ ನಾನು ಮಾಲೀಕನಲ್ಲ. ಇದು ವಾಸ್ತವ ಸತ್ಯ. ಈ ಜಗತ್ತಿನಲ್ಲಿ ನನ್ನದು ಅಂತ ಏನಾದ್ರೂ ಇದ್ರೆ ಕೇವಲ ಸದಾಶಿವನಾದ ಪರಮಾತ್ಮ ಮಾತ್ರ ನನ್ನವರು. ಅವರನ್ನ ಬಿಟ್ಟು ಇಲ್ಲಿರುವಂತಹ ಯಾವ ವಸ್ತುವೂ ನನ್ನದಲ್ಲ. ಇಲ್ಲಿರುವಂಥದ್ದೆಲ್ಲ ಪರಮಾತ್ಮನದ್ದಾಗಿದೆ. ಇವತ್ತು ನಮ್ಮ ಶರೀರ ಏನಿದೆ, ಈ ಶರೀರ ಕೂಡ ಪಂಚತತ್ವದಿಂದ ತಯಾರಾಗಿರೋದು. ಪ್ರಕೃತಿಯ ಕೊಡುಗೆ ಇದು ಈ ಶರೀರ. ಈ ಶರೀರವನ್ನು ನಾನು ನಿರ್ಮಾಣ ಮಾಡಿಲ್ಲ, ನನ್ನ ಶರೀರದ ರಚಯಿತನೇ ನಾನಲ್ಲ, ಈ ಶರೀರವನ್ನೇ ನಾನು ನಿರ್ಮಾಣ ಮಾಡಿಲ್ಲ ಅಂದ್ಮೇಲೆ ಬೇರೆಯವರ ಶರೀರವನ್ನ ನನ್ನದು, ಈ ವನಿತೆಯರು ನನ್ನವರು ಅಂತ ತಿಳ್ಕೊಳ್ಳೋದು ಕೂಡ ನನ್ನ ಮೂರ್ಖತನವೇ ಆಗಿದೆ. ಇದೆಲ್ಲ ಸದಾಶಿವನದ್ದೇ ಆಗಿದೆ ಅನ್ನೋ ಸುಂದರ ಸಂದೇಶವನ್ನ ಚನ್ನಬಸವಣ್ಣನವರು ತಮ್ಮ ವಚನದ ಮೂಲಕ ನಮಗೆ ನೀಡ್ತಾ ಇದ್ದಾರೆ. ಇವತ್ತು ಯಾವ ವಸ್ತು ನನ್ನದಲ್ಲವೋ ಆ ವಸ್ತುವನ್ನ ನನ್ನದು ಅಂತ ತಿಳ್ಕೊಂಡಾಗ ಮಾತ್ರ ನನ್ನ ಜೀವನದಲ್ಲಿ ನಾನು ದುಃಖಿಯಾಗಿ ಜೀವನವನ್ನ ನಡೆಸಬೇಕಾಗ್ತದೆ ಅನ್ನುವಂತಹ ಮಾತಿನ ಬಗ್ಗೆ ಚನ್ನಬಸವಣ್ಣನವರು ತಮ್ಮ ವಚನದಲ್ಲಿ ನಮಗೆ ಬಹಳ ಸುಂದರವಾಗಿ ಈ ರೀತಿ ಹೇಳ್ತಾರೆ. ಗುಬ್ಬಿ ಹೆರರ ಮನೆಯ ತನ್ನ ಮನೆ ಎಂಬಂತೆ ದರೆ ದನ ವನಿತೆಯರು ಎನ್ನವರು ತನ್ನವರು ಎಂದು ಹೋರಿ ಹೋರಿ ಸಾಯುತ್ತದೆ ಜೀವ. ಸರ್ವಕರ್ತ್ರ ಕೂಡಲ ಚೆನ್ನ ಸಂಗಯ್ಯನನ್ನರಿಯದೆ. ಇವತ್ತು ಜಗತ್ತಿನಲ್ಲಿ ಸರ್ವಕ್ಕೂ ಕರ್ತೃ ಯಾರು ಅಂದ್ರೆ ಆ ಸದಾಶಿವನಾಗಿದ್ದಾನೆ. ಆ ಸರ್ವಕರ್ತನಾದಂತಹ ಸದಾಶಿವನನ್ನ ಅರ್ಥ ಮಾಡ್ಕೊಳ್ಳದೆ ಗುಬ್ಬಿ ಹೇಗೆ ಬೇರೆಯವರ ಮನೆಯನ್ನ ತನ್ನ ಮನೆ ಅನ್ಕೊಂಡು ಅಲ್ಲಿ ವಾಸ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತದೋ ಹಾಗೆ ಈ ಜಗತ್ತು ಇದು ನನ್ನ ಮನೆ ಅಲ್ಲ. ನನ್ನ ಮನೆ ಯಾವುದು ಅಂದ್ರೆ ಆ ಸದಾಶಿವನ ಲೋಕ ಆದಂತಹ ಮುಕ್ತಿಧಾಮ, ಶಾಂತಿಧಾಮ, ಬ್ರಹ್ಮ ಮಹಾತತ್ವ, ಅದು ನನ್ನ ಮನೆ. ಅದು ಸದಾಶಿವನಾದ ಪರಮಾತ್ಮನ ಮನೆಯೂ ಹೌದು, ಆತ್ಮ ಜ್ಯೋತಿಗಳಾದ ನಮ್ಮ ಮನೆಯೂ ಹೌದು. ನಾವೆಲ್ಲರೂ ಈ ಸೃಷ್ಟಿಗೆ ಕೇವಲ ಪಾತ್ರವನ್ನ ಅಭಿನಯ ಮಾಡ್ಲಿಕ್ಕೆ ಬಂದಿದ್ದೀವಿ. ನಮ್ಮ ಪಾತ್ರವನ್ನ ಮುಗಿಸಿದ ನಂತರ ನಮ್ಮ ನಿಜ ಮನೆಯಾದಂತಹ ಆ ಸದಾಶಿವನ ಲೋಕಕ್ಕೆ ನಾವು ಪುನಃ ಹೋಗ್ಲೇಬೇಕು. ಇದು ವಾಸ್ತವ ಸತ್ಯ. ಈ ವಾಸ್ತವ ಸತ್ಯವನ್ನ ಅರ್ಥ ಮಾಡ್ಕೊಳ್ಳದೆ ಆ ಸದಾಶಿವನೇ ಎಲ್ಲದಕ್ಕೂ ರಚಯಿತ, ಎಲ್ಲದಕ್ಕೂ ಮಾಲೀಕ ಸದಾಶಿವನೇ ಅನ್ನೋ ಸತ್ಯವನ್ನ ನಾವು ಸ್ವೀಕಾರ ಮಾಡದೆ ಕೇವಲ ಜೀವನದಲ್ಲಿ ಧನಕ್ಕೋಸ್ಕರ, ಸಂಪತ್ತಿಗೋಸ್ಕರ, ವಸ್ತುಗಳಿಗೋಸ್ಕರ, ವ್ಯಕ್ತಿಗಳಿಗೋಸ್ಕರ ಹೊಡೆದಾಡ್ತಾ ನಾವೇನಾದ್ರೂ ಜೀವನವನ್ನ ಕಳೀತಾ ಇದ್ರೆ ನಮ್ಮ ಜೀವನದಲ್ಲಿ ನಿರಂತರ ನಾವು ದುಃಖಿಗಳಾಗಬೇಕಾಗ್ತದೆ. ಅಂದ್ರೆ ನಾವು ಕೊನೆಗೆ ಆ ಸದಾಶಿವನನ್ನೂ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಮತ್ತೆ ನಮ್ಮ ಜೀವನದಲ್ಲಿ ನಮಗೆ ಬೇಕಾದಂತಹ ವಸ್ತುಗಳ ಮೂಲಕ ಸುಖವನ್ನೂ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ.
ಯಾವ ರೀತಿ ಇವತ್ತು ನಾವು ನಮ್ಮ ಬಳಿ ಇರುವಂತಹ ದನವನ್ನ ನನ್ನದು ನನ್ನದು ಅಂತ ತಿಳ್ಕೊಂಡಿದ್ದೀವಿ. ಆ ದನ ನನ್ನದಲ್ಲ, ಯಾಕೆಂದ್ರೆ ಆ ದನದ ರಚಯಿತ ನಾನಲ್ಲ. ಈ ರೀತಿ ಆ ದನವನ್ನ ನನ್ನದು ನನ್ನದು ಅಂತ ತಿಳ್ಕೊಂಡು ಜೀವನ ನಡೆಸ್ತಾ ಇರುವಂತಹ ನಾನು ಯಾವಾಗ ಮೃತ್ಯುವಿನ ಸಮೀಪಕ್ಕೆ ಹೋಗ್ತೀನಿ, ಸಾವು ನನ್ನ ಜೀವನದಲ್ಲಿ ನನ್ನ ಸಮೀಪಕ್ಕೆ ಬರ್ತದೆ, ಆಗ ಆ ದನದ ಮೇಲೆ ಅತಿಯಾಗಿ ಮೋಹ ಇರೋ ಕಾರಣ ಆ ದನವನ್ನ ಬಿಟ್ಟು ಹೋಗ್ಲಿಕ್ಕೆ ನಾನು ರೆಡಿ ಇಲ್ಲ. ಆದ್ರೆ ಸಾವು ಬಂದ್ಬಿಟ್ಟಿದೆ ಅಂದ್ರೆ ಸಾವು ನನ್ನನ್ನ ಬಿಟ್ಟು ಹೋಗೋದಿಲ್ಲ, ನಾನು ಹೋಗ್ಲೇಬೇಕು. ಆದ್ರೆ ನನ್ನ ಮನಸ್ಸು ಹೋಗ್ಲಿಕ್ಕೆ ರೆಡಿ ಇಲ್ಲ, ಯಾಕೆಂದ್ರೆ ಇಲ್ಲಿರುವಂತಹ ದನದ ಮೇಲೆ ಮೋಹ. ಇನ್ನು ಕೆಲವು ವ್ಯಕ್ತಿಗಳಿಗೆ ಸಾವು ಸಮೀಪಕ್ಕೆ ಬಂದ್ರೂ ಕೂಡ ಅವರ ಜೀವನದಲ್ಲಿ ಭೂಮಿಯ ಮೇಲೆ ಅವರಿಗೆ ಮೋಹ ಕಡಿಮೆ ಆಗೋದಿಲ್ಲ. ಮೊದ್ಲಿಂದನೂ ನನಗಿಷ್ಟು ಜಾಗ ಇರಬೇಕು, ಅಷ್ಟು ಜಾಗ ಇರಬೇಕು ಅಂತ ಭೂಮಿಯ ಮೇಲೆ ಅತಿಯಾಗಿ ವ್ಯಾಮೋಹ ಇಟ್ಕೊಂಡಂತಹ ವ್ಯಕ್ತಿಯ ಜೀವನದಲ್ಲಿ ಸಾವು ಸಮೀಪಕ್ಕೆ ಬಂದಾಗ ಅವರು ಯಾವಾಗ ಭೂಮಿಯನ್ನ ಬಿಡ್ಲಿಕ್ಕೆ ರೆಡಿ ಆಗೋದಿಲ್ವೋ ಸಾವು ಕೂಡ ಅವರಿಗೋಸ್ಕರ ಕಾಯೋದಿಲ್ಲ, ಅವರನ್ನ ಬಲವಂತವಾಗಿ ಕರ್ಕೊಂಡು ಹೋಗ್ತದೆ. ಕೆಲವರು ಶರೀರವನ್ನ ತ್ಯಾಗ ಮಾಡಿದ್ರೂ ಕೂಡ ದನದ ಮೇಲೆ ವ್ಯಾಮೋಹ ಇರೋ ಕಾರಣ ಅದೇ ದನದ ಸುತ್ತ ಸುತ್ತುತ್ತಿರ್ತಾರೆ ಪ್ರೇತಾತ್ಮಗಳಾಗಿ. ಇನ್ನು ಕೆಲವರು ಭೂಮಿಯ ಮೇಲೆ ಆಸೆಯನ್ನ ಇಟ್ಕೊಂಡು ಶರೀರವನ್ನ ಬಿಡೋ ಕಾರಣ ಸತ್ತ ನಂತರವೂ ಪ್ರೇತಾತ್ಮ ಆಗಿ ಅದೇ ಭೂಮಿಯ ಸುತ್ತ ಸುತ್ತುತ್ತಾ ಇರ್ತಾರೆ. ಇನ್ನು ಕೆಲವು ವ್ಯಕ್ತಿಗಳು ಯಾವುದೋ ಸ್ತ್ರೀಯರ ಮೇಲೆ ಇಚ್ಛೆಯನ್ನ ಇಟ್ಕೊಂಡು, ಯಾವುದೋ ಸಂಬಂಧಿಗಳ ಮೇಲೆ ಅತಿಯಾಗಿ ವ್ಯಾಮೋಹವನ್ನ ಇಟ್ಕೊಂಡು ನಿರಂತರ ಅವ್ರ ಜೊತೆಗಿರ್ಬೇಕು ಅವ್ರ ಜೊತೆಗಿರ್ಬೇಕು ಅನ್ನೋ ಇಚ್ಛೆಯಿಂದ ಅವರ ನೆನಪಿನಲ್ಲೇ ಶರೀರವನ್ನ ತ್ಯಾಗ ಮಾಡ್ತಾರೆ. ಅವ್ರ ಜೊತೆಗೆ ಪರ್ಮನೆಂಟ್ ಆಗಿರ್ಲಿಕ್ಕಾಗೋದಿಲ್ಲ. ಸಾವು ಸಮೀಪಕ್ಕೆ ಬಂದಾಗ ಪ್ರತಿಯೊಬ್ಬರೂ ಶರೀರವನ್ನ ತ್ಯಾಗ ಮಾಡಿ ವಾಪಸ್ ಹೋಗ್ಲೇಬೇಕಾಗ್ತದೆ. ಯಾವಾಗ ವಾಪಸ್ ಹೋಗುವಂತಹ ಸಮಯ ಬರ್ತದೋ ಆಗ ಆ ವ್ಯಕ್ತಿ ಈ ರೀತಿ ಫೀಲ್ ಮಾಡ್ತಾನೆ, ನನಗೆ ಹೋಗ್ಲಿಕ್ಕಿಷ್ಟ ಇಲ್ಲ, ಆದ್ರೆ ಸಾವು ಬಂದ್ಬಿಟ್ಟಿದೆ, ನಾನು ಹೋಗ್ಲೇಬೇಕು, ಹೋಗದೆ ಇರ್ಲಿಕ್ಕೂ ಸಾಧ್ಯ ಇಲ್ಲ. ಯಾವಾಗ ಹೋಗ್ಲೇಬೇಕು, ಆದ್ರೆ ಸಂಬಂಧಿಗಳನ್ನ ಮರಿಲಿಕ್ಕಾಗ್ತಾ ಇಲ್ಲ, ದನವನ್ನ ಮರಿಲಿಕ್ಕಾಗ್ತಾ ಇಲ್ಲ, ಭೂಮಿಯನ್ನ ಮರಿಲಿಕ್ಕಾಗ್ತಾ ಇಲ್ಲ. ಅಷ್ಟು ಯಾವುದು ನನ್ನ ವಸ್ತು ಅಲ್ಲವೋ ಅದರ ಮೇಲೆ ನಾನು ಮೋಹ ಇಟ್ಕೊಂಡ್ರೆ, ಯಾವ ರೀತಿ ಗುಬ್ಬಿ ಬೇರೆಯವರ ಮನೆಯಲ್ಲಿರುವಂತಹ ಗೂಡನ್ನ ತನ್ನದು ಅನ್ಕೊಂಡು ಅದು ಬೇರೆಯವರ ಮನೆಯಲ್ಲಿ ವಾಸ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ, ಕೆಲವು ದಿನಗಳ ನಂತರ ಆ ಗುಬ್ಬಿಯನ್ನ ಹೇಗೆ ಆ ಮನೆಯಿಂದ ಓಡಿಸ್ತಾರೋ ಹಾಗೆ ನಮ್ಮ ಜೀವನದಲ್ಲೂ ಕೂಡ ನಾವು ಈ ಜಗತ್ತಿನಲ್ಲಿರುವಂತಹ ಭೂಮಿ, ಇಲ್ಲಿರೋ ದನ, ಇಲ್ಲಿರುವಂತಹ ಸ್ತ್ರೀಯರು ಎಲ್ಲರೂ ನನ್ನವರು ನನ್ನವರು ಅಂತ ನಾನೇನಾದ್ರೂ ಸಾಯ್ತಾ ಇದ್ರೆ, ಒಂದು ದಿನ ನನಗೆ ಸಾವು ಸಮೀಪಕ್ಕೆ ಬಂದಾಗ ಆ ಜಗತ್ತಿನಲ್ಲಿರುವಂತಹ ವಸ್ತುಗಳೇ ನನ್ನನ್ನ ಬಲವಂತವಾಗಿ ಇಲ್ಲಿಂದ ಕಳಿಸ್ತದೆ. ಇದ್ಯಾವುದು ನಿನ್ನದಲ್ಲ ಅಂತ ನೆನಪು ಮಾಡಿಸಿ ಕಳಿಸ್ತದೆ. ಆ ಭೂಮಿ ಕೂಡ ಹೇಳ್ತದೆ, ಈ ಭೂಮಿ ನಿನ್ನದಲ್ಲ, ಭೂಮಿ ಮೊದ್ಲು ಇತ್ತು, ಈಗ್ಲೂ ಇದೆ, ಮುಂದೆ ಕೂಡ ಇರ್ತದೆ, ನೀನ್ ಹೋಗ್ತಾ ಇದ್ದೀಯಾ ಅಂತ ಭೂಮಿ ಹೇಳ್ತದೆ. ದನ ಕೂಡ ಹೇಳ್ತದೆ, ನಾನೇನ್ ನಿನ್ನವನಲ್ಲ, ನೀನ್ ನನ್ನನ್ನ ಬಳಸ್ತಾ ಇದ್ದೆ ಅಷ್ಟೇ, ನಾನು ಸದಾ ಇದ್ದೇನೆ, ನೀನ್ ಹೋಗ್ತಾ ಇದ್ದೀಯಾ ಅಂತ ದನ ಕೂಡ ಹೇಳ್ತದೆ. ಹಾಗೆ ಸಂಬಂಧಿಗಳನ್ನ ನನ್ನವರು ನನ್ನವರು ಅಂತ ನಾನು ಅನ್ಕೊಂಡಿದ್ದೀನಿ, ಅವರು ಮಧ್ಯದಲ್ಲೇ ನಮ್ಮ ಕೈಯನ್ನ ಬಿಟ್ಟು ಹೋಗ್ತಾರೆ. ಹಾಗಿದ್ರೆ ಇಲ್ಲಿ ಯಾವುದು ನನ್ನದು ಅಂತ ನಾನು ಹೊಡೆದಾಡ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀನೋ ಅದ್ಯಾವುದೂ ನನ್ನದಲ್ಲ. ಹೇಗೆ ಗುಬ್ಬಿ ಬೇರೆಯವರ ಮನೆಯನ್ನ ತನ್ನ ಮನೆ ಅನ್ಕೊಂಡಿದ್ದೇನೋ ಹಾಗೆ ಈ ಜಗತ್ತೇ ನನ್ನದಲ್ಲ. ನನ್ನ ಲೋಕ, ಆ ಸದಾಶಿವ ಇರುವಂತಹ ಮುಕ್ತಿಯ ಲೋಕ, ಅದು ನನ್ನ ಮನೆ. ಆ ಮನೆಯನ್ನ ಬಿಟ್ಟು ಬೇರೆಯವರ ಮನೆಗೆ ಬಂದು ಈ ಸೃಷ್ಟಿ ಅನ್ನುವಂತಹ ಲೋಕಕ್ಕೆ ಬಂದು ಇದನ್ನ ನನ್ನದು ಅಂತ ತಿಳ್ಕೊಂಡು ನಾನೇನು ಇಲ್ಲಿಯ ವಸ್ತುಗಳಿಗೋಸ್ಕರ ಹೊಡೆದಾಡ್ತಾ ಇದ್ದೀನಿ, ಒಂದು ದಿನ ಪುನಃ ನಾನು ಈ ಲೋಕವನ್ನ ಬಿಟ್ಟು ಹೋಗ್ಲೇಬೇಕು ಅನ್ನೋ ಸತ್ಯದ ಅರಿವಾದ ನಂತರ ನಮ್ಮ ಜೀವನದಲ್ಲಿ ಸರ್ವಕ್ಕೂ ಮಾಲೀಕನಾದಂತಹ ಆ ಕೂಡಲ ಚೆನ್ನ ಸಂಗಯ್ಯ, ಆ ಸದಾಶಿವನಾದ ಪರಮಾತ್ಮನೇ ಮಾಲೀಕ ಅನ್ನೋದನ್ನ ಅರ್ಥ ಮಾಡಿಕೊಂಡು ನಿರಂತರ ಆ ಸದಾಶಿವನ ಜೊತೆಗೆ ಬುದ್ಧಿಯೋಗವನ್ನ ಜೋಡಿಸಿದ್ರೆ ಬದುಕಿರುವಾಗಲೂ ನಮ್ಮ ಜೀವನದಲ್ಲಿ ಕೊರತೆಯ ಅನುಭವ ಆಗೋದಿಲ್ಲ. ಸತ್ತ ನಂತರವೂ ಸದಾಶಿವನ ನೆನಪಿನಲ್ಲಿ ಶರೀರವನ್ನ ತ್ಯಾಗ ಮಾಡ್ ತ್ಯಾಗ ಮಾಡಿರೋ ಕಾರಣ ಮುಂದೆ ಕೂಡ ನನ್ನ ಜೀವನದಲ್ಲಿ ಯಾವ ಕೊರತೆಯ ಅನುಭವವನ್ನು ನಾನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಿದ್ರೆ ಸದಾ ನಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯಿಂದ ಜೀವನವನ್ನ ನಡೆಸ್ಬೇಕು ಅಂದ್ರೆ ಎಲ್ಲದಕ್ಕೂ ಮಾಲೀಕ ಸದಾಶಿವ ಆಗಿದ್ದಾರೆ ಅನ್ನೋ ಸತ್ಯವನ್ನ ನಾವು ನಿರಂತರ ನೆನ್ಪಿಟ್ಕೊಳ್ಬೇಕು. ಅವರೇ ಮಾಲೀಕ ಅನ್ನೋ ಸತ್ಯವನ್ನ ಅರ್ಥ ಮಾಡಿಕೊಂಡು ಅವರ ನೆನಪಿನಲ್ಲಿದ್ದಾಗ ನಮ್ಮ ಜೀವನದಲ್ಲಿ ಎಂದೂ ಪ್ರಾಪ್ತಿಗಳಿಗೆ ಕೊರತೆಯ ಅನುಭವ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಸರ್ವ ಪ್ರಾಪ್ತಿಗಳ ಭಂಡಾರನಾದ ಭಗವಂತನ ನೆನಪಿನಲ್ಲಿದ್ದಾಗ ಅವರ ಮೂಲಕ ನಮ್ಮ ಜೀವನದಲ್ಲಿ ಸರ್ವ ಪ್ರಾಪ್ತಿಗಳೂ ಸಿಗ್ತದೆ. ಇನ್ನು ಈ ಜಗತ್ತಿನಲ್ಲಿ ಧನವನ್ನೇ ಬಳಸ್ತಾ ಇರ್ಲಿ ಅಥವಾ ಭೂಮಿಯನ್ನೇ ಬಳಸ್ತಾ ಇರ್ಲಿ, ಇಲ್ಲಿರುವ ಯಾವುದೇ ಸಂಬಂಧಿಗಳ ಜೊತೆಗೆ ವ್ಯವಹಾರ ಮಾಡ್ತಾ ಇರ್ಲಿ, ಪ್ರತಿಯೊಂದು ವಸ್ತುವನ್ನ ಬಳಸ್ಬೇಕಾದಾಗ ಇಷ್ಟು ದಿನ ಏನು ಇದು ನನ್ನದು ನನ್ನದು ಅನ್ನೋ ಶಬ್ದವನ್ನ ಹೇಳ್ತಾ ಬಳಸ್ತಾ ಇದ್ವೋ, ಈಗ ಇದು ನನ್ನದಲ್ಲ ಅನ್ನೋ ಸತ್ಯ ಗೊತ್ತಾದ ನಂತರ ಈ ಧರೆಯನ್ನ ಬಳಸ್ಬೇಕಾದ್ರೆ, ಭೂಮಿಯನ್ನ ಬಳಸ್ಬೇಕಾದಾಗ ಇದು ಸದಾಶಿವನದ್ದೇ ಆಗಿದೆ ಅನ್ನೋ ವಿಚಾರದಲ್ಲಿ ಭೂಮಿಯನ್ನ ಬಳಸ್ಬೇಕು. ನಮ್ಮ ಬಳಿ ಇರುವಂತಹ ಧನವನ್ನ ಬಳಸ್ಬೇಕಾದ್ರೆ ಈ ಧನ ನನ್ನದಲ್ಲ, ಇದು ಸದಾಶಿವ ನನಗೆ ಕೊಟ್ಟಿದ್ದು, ಇದು ಈಶ್ವರನ ಪ್ರಸಾದ ಅನ್ಕೊಂಡು ಆ ಧನವನ್ನ ಬಳಸ್ಬೇಕು. ಹಾಗೆ ನಮ್ಮ ಜೀವನದಲ್ಲಿ ಸಂಬಂಧಿಗಳ ಜೊತೆಗಿದ್ದಾಗ ಇವರು ನನ್ನ ಸಂಬಂಧಿಗಳಲ್ಲ, ಪರಮಾತ್ಮ ಈ ಸಂಬಂಧಿಗಳ ಪಾಲನೆಯನ್ನ ಮಾಡ್ಲಿಕ್ಕೋಸ್ಕರ ನನ್ನನ್ನ ಇಲ್ಲಿ ಬಿಟ್ಟಿದ್ದಾರೆ ಅನ್ನೋ ಸತ್ಯವನ್ನ ಅರ್ಥ ಮಾಡ್ಕೊಳ್ಬೇಕು. ಯಾವುದೂ ನನ್ನದಲ್ಲ ಅನ್ನೋ ಸ್ಥಿತಿಯಲ್ಲಿ ಸ್ಥಿತರಾಗಿ ನಿರಂತರ ಸದಾಶಿವನ ನೆನಪಿನಲ್ಲಿರ್ಲಿಕ್ಕೆ ನಾವು ಪ್ರಯತ್ನವನ್ನ ಪಡಬೇಕು ಅನ್ನೋ ಸುಂದರ ಸಂದೇಶವನ್ನ ಚನ್ನಬಸವಣ್ಣನವರು ತಮ್ಮ ವಚನದ ಮೂಲಕ ನಮಗೆ ಬಹಳ ಸುಂದರವಾಗಿ ತಿಳಿಸ್ತಾ ಇದ್ದಾರೆ. ಯಾವ ಕಾರಣಕ್ಕೂ ಅತಿಥಿಯಾಗಿರುವಂತಹ ನಾವು ಮಾಲೀಕರಾಗ್ಲಿಕ್ಕೆ ಪ್ರಯತ್ನ ಪಡಬಾರ್ದು, ಮಾಲೀಕ ಸದಾಶಿವನೇ ಅನ್ನೋ ಸತ್ಯವನ್ನ ಅರ್ಥ ಮಾಡ್ಕೊಳ್ಬೇಕು ಅನ್ನೋ ಸುಂದರ ಸಂದೇಶವನ್ನ ಚನ್ನಬಸವಣ್ಣನವರು ತಮ್ಮ ವಚನದ ಮೂಲಕ ನಮಗೆ ತಿಳಿಸ್ತಾ ಇದ್ದಾರೆ. ಹಾಗಿದ್ರೆ ಆ ಸದಾಶಿವನೇ ಮಾಲೀಕ ಅನ್ನೋ ಸತ್ಯವನ್ನ ನಾವು ಹೇಗೆ ಅರ್ಥ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಶರಣರು ತಮ್ಮ ವಚನದಲ್ಲಿ ನಮಗೆ ಪುನಃ ಯಾವ ಸಂದೇಶವನ್ನ ನೀಡ್ತಾರೆ ಅನ್ನೋದನ್ನ ಮುಂದಿನ ಸಂಚಿಕೆಯಲ್ಲಿ ನಾವು ಪುನಃ ತಿಳಿದುಕೊಳ್ಳೋಣ. ಶರಣು ಶರಣಾರ್ಥಿ.